ಎಲ್ಲ ಪತ್ರಕರ್ತ ಬಂಧುಗಳಿಗೂ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೂ, ಎಲ್ಲ ನಾಗರಿಕ ಬಂಧುಗಳಿಗೂ, ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಸನ್ಮಾನಿತರಿಗೂ ಕೂಡ ನಾನು ಜಿಲ್ಲಾಡಳಿತ ಬೀದರ್ನ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ಆತ್ಮೀಯ ಬಂಧುಗಳೇ, ಇನ್ನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ವಿದ್ಯುಕ್ತವಾಗಿ ಆರಂಭಗೊಳ್ಳಲಿದೆ. ದಯವಿಟ್ಟು ವಿದ್ಯಾರ್ಥಿಗಳು ಬೇಗನೆ ಹೋಗಿ ಅಲ್ಲಿ ಮೇಲ್ಗಡೆ ಮೆಟ್ಲು. ಆತ್ಮೀಯ ಬಂಧುಗಳೇ, ಇಂದು ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಗಣರಾಜ್ಯೋತ್ಸವನ ಆಚರಣೆ ಮಾಡ್ತಿದ್ದೇವೆ. ಹೃದಯ ಹಾಗೂ ಮನಸ್ಸಿನಿಂದ ನಾವೆಲ್ಲರೂ ಒಂದಾಗಿರುವ ಮೂಲಕ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಗೊಳಿಸುವ ಅನ್ನುವಂತಹ ಸದೃಢ ಪ್ರತಿಜ್ಞೆಯೊಂದಿಗೆ, ನಂಬಿಕೆಯೊಂದಿಗೆ ಮಾನ್ಯ ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ನೆರವೇರಿಸಿಕೊಂಡಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಎದ್ದು ನಿಂತ್ಕೊಳ್ಬೇಕು. ತಾವು ಕುಳಿತಿರುವಂತಹ ಸ್ಥಳದಲ್ಲಿ ಎದ್ದು ನಿಂತ್ಕೊಳ್ಬೇಕನ್ನುವಂತಹ ಕೋರಿಕೆ ಮಾಡ್ತೇನೆ.
13 platoon are on parade, sir. Parade is ready for your inspection, sir.
ಆತ್ಮೀಯ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಆಕರ್ಷಕವಾದಂತಹ ಸಮವಸ್ತ್ರ ಜೊತೆಗೆ ಅತ್ಯಂತ ಶಿಸ್ತಿನಿಂದ ನಿಂತಿರುವಂತಹ ಎಲ್ಲ ತುಕಡಿಗಳಿಂದ ಗೌರವ ವಂದನೆಯನ್ನು ಸ್ವೀಕರಿಸಲು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇದೀಗ ತೆರಳುತ್ತಿದ್ದಾರೆ.
ಇಡೀ ಗಣರಾಜ್ಯೋತ್ಸವ ದಿನಾಚರಣೆಯ ಸಂದರ್ಭದಲ್ಲಿ ವಿವಿಧ ತುಕಡಿಗಳಿಂದ ಗೌರವವಂದನೆಯನ್ನು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ವೀಕರಿಸಿದ್ದಾರೆ. ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಭರತ್ ಎಆರ್ಎಸ್ಐ ಅವರ ನೇತೃತ್ವದಲ್ಲಿ, ಕೆಎಸ್ಎಫ್ಎಸ್ 6ನೇ ಪಡೆ ಬೀದರ್ ಗೋಪಾಲ್ ಎಆರ್ಎಸ್ಐ ನೇತೃತ್ವದಲ್ಲಿ, ಆರ್ಎಸ್ಐ ನೇತೃತ್ವದಲ್ಲಿ, ನಾಗರಿಕ ಪೊಲೀಸ್ ಪುರುಷರ ತಂಡ ಪಾಶುಮಯ್ಯ ಪಿಎಸ್ಐ ಅವರ ನೇತೃತ್ವದಲ್ಲಿ, ನಾಗರಿಕ ಪೊಲೀಸ್ ಮಹಿಳಾ ತಂಡ ಶ್ರೀಮತಿ ನಂದಿನಿ ಪಿಎಸ್ಐ ಅವರ ನೇತೃತ್ವದಲ್ಲಿ, ಎನ್ಸಿಸಿ ಏರ್ವಿಂಗ್ ಬೀದರ್ ಕುಮಾರ್ ಸಲ್ಮಾನ್ ನೇತೃತ್ವದಲ್ಲಿ, ಅರಣ್ಯ ಇಲಾಖೆಯ ತುಕಡಿ ಶಾಂತಕುಮಾರ್ ಉಪ ಆರ್ಎಫ್ಒ ಅವರ ನೇತೃತ್ವದಲ್ಲಿ, ಅಗ್ನಿಶಾಮಕ ಪೊಲೀಸ್ ಬೀದರ್ನ ತಂಡ ನವೀನ್ ಎಫ್ಎಸ್, ಗೈಡ್ ಹುಡುಗಿಯರ ತಂಡ ಕುಮಾರಿ ಸಾನ್ವಿ ನೇತೃತ್ವ, ಜೊತೆಗೆ ಸೇವಾದಳ ತಂಡ ಕುಮಾರ್ ಸಂಜೀತ್ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಶ್ರೀಯುತ ಈಶ್ವರ್ ಬಿ ಖಂಡ್ರೆಜಿಯವರಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ. ಇವರು ಅತ್ಯಂತ ವಿನಮ್ರವಾಗಿ ಗೌರವ ವಂದನೆಯನ್ನು ಸ್ವೀಕರಿಸಿ ವೇದಿಕೆಯ ಕಡೆಗೆ ಆಗಮಿಸುತ್ತಿದ್ದಾರೆ. ನಮ್ಮ ಹೆಮ್ಮೆಯ ಗಣರಾಜ್ಯೋತ್ಸವ ದಿನಾಚರಣೆ, ಅದರ ಅಂಗವಾಗಿ ಗೌರವ ವಂದನೆ ಸ್ವೀಕರಿಸಿ ಇದೀಗ ವೇದಿಕೆಯ ಕಡೆಗೆ ಆಗಮಿಸಿರುವಂತಹ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅನಂತ ಅನಂತ ಧನ್ಯವಾದಗಳು.
Inspection is over, sir. May I seek your kind permission to commence the parade, sir?
ಬಂಧುಗಳೇ, ಇದೀಗ ನಮ್ಮ ನಡುವೆ ಆಕರ್ಷಕವಾದಂತಹ ಪಥ
Parade! Close order, march! Parade! Slope arms! Parade! Out right in column of route. Parade! Right turn! Parade! Please parade! Going march!
ವಿನಂತಿಯನ್ನು ಮಾಡುತ್ತಾ, ಬಂಧುಗಳೇ, ಇದೀಗ ಆಕರ್ಷಕವಾಗಿರುವಂತಹ ಕವಾಯತು ಪಥ ಸಂಚಲನ ನಮ್ಮ ನಡುವೆ ಹಾದು ಹೋಗ್ತಾ ಇದೆ. ವೇದಿಕೆಯ ಮುಂಭಾಗದಲ್ಲಿ ಇದೀಗ ಕವಾಯತು ತುಕಡಿಗಳ ಮುಖ್ಯಸ್ಥರಾಗಿರುವಂತಹ ಶ್ರೀ ಗದ್ದೆಪ್ಪ ಆರ್ಪಿಐ ಡಿಆರ್ ಬೀದರ್ ಅವರ ನೇತೃತ್ವದಲ್ಲಿ ಪಥಸಂಚಲನ ಹಾದು ಹೋಗ್ತಾ ಇದೆ. ಈಗ ತುಕಡಿಗೆ ನಾವು ಅಭಿನಂದನೆಯನ್ನು ಅಭಿವಂದನೆಯನ್ನು ಸಲ್ಲಿಸೋಣ. ಕೆಎಸ್ಆರ್ಪಿ 6ನೇ ಪಡೆ ಬೀದರ್, ಗೋಪಾಲ್ ಎಸ್ RSI ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಆ ತಂಡದವರ ಶಿಸ್ತುಬದ್ಧ ನಡೆಗೆ ನಾವು ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಇದೀಗ ನಾಗರಿಕ ಪೊಲೀಸ್ ಪುರುಷರ ತಂಡ ಬಾಶುಮಯ್ಯ PSI ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಆ ತಂಡದವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಹೆಮ್ಮೆಯ ಮಹಿಳಾ ಪಡೆಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಎನ್ಸಿಸಿ ಏರ್ವಿಂಗ್ ಬೀದರ್ನ ತಂಡ ಕುಮಾರ್ ಸಲ್ಮಾನ್ ನೇತೃತ್ವದಲ್ಲಿ ಅತ್ಯಂತ ಶಿಸ್ತುಬದ್ಧವಾದಂತಹ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಹಾಕುತ್ತಾ ಹಾದು ಹೋಗ್ತಾ ಇದೆ. ಆ ತಂಡದ ಮಕ್ಕಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ಬಂಧುಗಳೇ, ಇದೀಗ ಅರಣ್ಯ ಇಲಾಖೆಯ ತುಕಡಿ ಶ್ರೀ ಶಾಂತಕುಮಾರ್ ಉಪ RFO ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಹೆಮ್ಮೆಯ ಬಂಧುಗಳೇ, ಇದೀಗ ಅಗ್ನಿಶಾಮಕ ಪೊಲೀಸ್ ಬೀದರ್ನ ತಂಡ ನವೀನ್ FSO ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಆ ತಂಡದವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ಎನ್ಸಿಸಿ ಸೀನಿಯರ್ನ ತಂಡ ಕುಮಾರ್ ವಿಕಾಸ್ ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಆ ಮಕ್ಕಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ಇದೀಗ ಎನ್ಸಿಸಿ ಜೂನಿಯರ್ 1 ತಂಡ ಕುಮಾರ್ ಗೌರವ ಗುಪ್ತಾ ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಕುಮಾರ್ ಅಮಿತ್ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಎರಡು ತಂಡಗಳ ಮಕ್ಕಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆಯನ್ನ ಸಲ್ಲಿಸೋಣ. ಇದೀಗ ಸ್ಕೌಟ್ಸ್ ಹುಡುಗರ ತಂಡ ಕುಮಾರ್ ಪ್ರಜ್ವಲ್ ಶರ್ಮಾ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಮಕ್ಕಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದಿಸೋಣ. ಗೈಡ್ಸ್ ಹುಡುಗಿಯರ ತಂಡ ಕುಮಾರಿ ಸಾನ್ವಿ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಆಕರ್ಷಕವಾದ ಪಥ ಸಂಚಲನದ ಮೂಲಕ ಹಾದು ಹೋಗ್ತಾ ಇದೆ. ಆ ಮಕ್ಕಳಿಗೂ ಕೂಡ ನಾವು ಅನಂತ ಅನಂತ ಅಭಿನಂದನೆಯನ್ನು ಸಲ್ಲಿಸೋಣ.
ತಮಗೆಲ್ಲ ಗೊತ್ತಿದೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಅಂದ್ರೆ ನಾವು ಸ್ವಾತಂತ್ರ್ಯಗೊಂಡಂಥದ್ದು 15ನೇ ಆಗಸ್ಟ್ 1947. ಅಂದ್ರೆ ನಾವು ನಮ್ಮದೇ ಆದಂತ ಸಂವಿಧಾನವನ್ನು ರಚನೆ ಮಾಡಿ ಅಳವಡಿಸಿಕೊಂಡು ಅದನ್ನು ಜಾರಿಗೆ ತಂದಂಥದ್ದು 26ನೇ ಜನವರಿ 1950. ಅಂದ್ರೆ ನಾವು ನಮ್ಮದೇ ಆಡಳಿತ ನಡೆಸ್ತಕ್ಕಿರ್ತಕ್ಕಂಥದ್ದು ಈಗ 76 ವರ್ಷಗಳು ಕಳೆದು ಹೋಗಿದ್ದಾವೆ.
77ನೇ ವರ್ಷದಲ್ಲಿ ನಾವೆಲ್ಲ ಪಾದಾರ್ಪಣೆ ಮಾಡಿದ್ದೇವೆ. ಇವತ್ತಿನ ದಿವಸ ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ, ಈ 76 ವರ್ಷದಲ್ಲಿ ನಾವೇನ್ ಮಾಡಿದ್ದೇವೆ? ಹಾಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯ ನಂತರ ಭಾರತ ದೇಶ ಯಾವ ರೀತಿಯಲ್ಲಿ ಪ್ರಗತಿಯನ್ನು ಹೊಂದಿದೆ? ಬಂಧುಗಳೇ, ಸುಮಾರು 200 ವರ್ಷಗಳವರೆಗೆ ಪರಕೀಯರ ಆಡಳಿತದಲ್ಲಿದ್ದಂತ ಈ ಒಂದು ರಾಷ್ಟ್ರ, ಈ ರಾಷ್ಟ್ರದ ಸ್ವಾತಂತ್ರ್ಯಕ್ಕಾಗಿ ಅನೇಕ ಜನ ಹೋರಾಟ ಮಾಡಿದ್ದಾರೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು, ವಲ್ಲಭಾಯ್ ಪಟೇಲ್ ರವರು, ಸುಭಾಷ್ ಚಂದ್ರ ಬೋಸ್ ರವರು, ಜವಾಹರ್ಲಾಲ್ ನೆಹರೂಜಿಯವರು, ಹೀಗೆ ಹತ್ತು ಹಲವಾರು ಜನ, ಭಗತ್ ಸಿಂಗ್ ರವರು, ಚಂದ್ರಶೇಖರ್ ಆಜಾದ್ ರವರು, ಅವರ ಜೊತೆಯಲ್ಲಿ ಅಸಂಖ್ಯಾತ ಜನ ಈ ರಾಷ್ಟ್ರಕ್ಕಾಗಿ ತ್ಯಾಗ ಮಾಡಿದ್ದಾರೆ, ರಕ್ತ ಕೊಟ್ಟಿದ್ದಾರೆ, ಬಲಿದಾನ ಕೊಟ್ಟಿದ್ದಾರೆ. ಅವರೆಲ್ಲರ ತ್ಯಾಗದಿಂದ ಇವತ್ತು ನಾವು ದಾಸ್ಯದಿಂದ, ಬಂಧನದಿಂದ ಮುಕ್ತಗೊಂಡಿದ್ದೇವೆ. ಅವರೆಲ್ಲರಿಗೆ ಸ್ಮರಿಸಬೇಕಾಗ್ತದೆ. ಅದು ನಮ್ಮದೇ ಆದಂತ ಏನೊಂದು ಬೃಹತ್ ಆದಂತ ಸಂವಿಧಾನ ಅಳವಡಿಸಿಕೊಂಡಿದ್ದೇವೆ. ಇದು ಇಡೀ ವಿಶ್ವದಲ್ಲಿ ಶ್ರೇಷ್ಠವಾದಂತ ಒಂದು ಸಂವಿಧಾನ. ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಧರ್ಮೀಯ ಜನರಿಗೆ ಸಮಾನವಾದಂತ ಹಕ್ಕನ್ನು ಕೊಟ್ಟು ಅವರಿಗೆ ಕರ್ತವ್ಯಗಳನ್ನು ಕೊಟ್ಟಂತದ್ದು ನಮ್ಮ ಸಂವಿಧಾನ. ಈ ಸಂವಿಧಾನ ರಚನೆಗಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಪರಿಶ್ರಮ ಮಾಡಿ ಇಂಥ ಒಂದು ವಿಶಿಷ್ಟವಾದಂತ ಸಂವಿಧಾನವನ್ನು ಕೊಟ್ಟಂತ ಶ್ರೇಯಸ್ಸು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ತದೆ.